ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಹೀಗೆ ವಿಲಕ್ಷಣವಾಗಿ ಆಶೀರ್ವಾದ ನೀಡಿದ್ಯಾಕೆ ಗೊತ್ತಾ? ಬಹುಪಾಲು ಮಂದಿ ಅಮಿತ್ ಶಾ ಅವರ ತಲೆಗೆ ಆಶೀರ್ವಾದದ ಹೆಸರಿನಲ್ಲಿ ಹೊಡೆಯಲಾಗಿದೆ ಅಂತ ಟ್ರೋಲ್ ಮಾಡ್ತಿದ್ದಾರೆ. ಒಂದಿಷ್ಟು ಮಂದಿಗಂತೂ ಇದು ಹಾಸ್ಯದ ಸಂಗತಿಯಾಗಿದೆ. ಆದ್ರೆ ವಾರಾಣಸಿಯಲ್ಲಿ ಕಾಲಭೈರವನ ಸನ್ನಿಧಿಯಲ್ಲಿ ಇದೊಂದು ವಿಶೇಷ ಪೂಜೆಯ ಕ್ರಮವಾಗಿದೆ. ತಡೆ ತೆಗೆಸುವುದು, ದೃಷ್ಟಿ ತೆಗೆಸಿಕೊಳ್ಳೋದು ಅಂತ ಒಂದು ವಿಶಿಷ್ಟ ಆಚರಣೆ ಬಹುಪಾಲು ಶಕ್ತಿ ದೇವತೆ ಹಾಗೂ ಕಾಲಭೈರವನ ಸನ್ನಿಧಿಗಳಲ್ಲಿ ಇರುತ್ತೆ. ಅದೇ ಕ್ರಮವಾಗಿ ದೇವರ ಗರ್ಭಗುಡಿಯ ಎದುರಿನಲ್ಲೇ ಇಂಥ ವಿಲಕ್ಷಣ ಪೂಜನೆ ಮೂಲಕ ಕೆಟ್ಟ ಕಣ್ಣು ಬಿದ್ದಿದ್ರೆ ಅದನ್ನ ತೆಗೆದುಹಾಕಲಾಗತ್ತೆ ಅನ್ನೋದು ಭಕ್ತರ ನಂಬಿಕೆ. ಅಮಿತ್ ಶಾ ಅವರಿಗೂ ಸಹ ಈ ಮೂಲಕ ದೃಷ್ಟಿ ತೆಗೆಯಲಾಯಿತು. ಹದಿನಾಲ್ಕು ಸೆಕೆಂಡ್ಗಳ ಇದೇ ವಿಡಿಯೋದಲ್ಲಿ ಮೊದಲಿಗೆ ಅಮಿತ್ ಶಾ ತುಸು ಮುಜುಗರವನ್ನ ಅನುಭವಿಸ್ತಾರೆ. ಆರಂಭದಲ್ಲಿ ಮಂತ್ರ ಪಠಿಸ್ತಾ ಹೀಗೆ ನವಿಲುಗರಿ ಗುಚ್ಛದಿಂದ ಅಮಿತ್ ಶಾ ಅವರ ತಲೆಗೆ ಹೊಡೆಯೋ ಮೂಲಕ ತಡೆ ತೆಗೆಯುವಾಗ ಖುದ್ದು ಅಮಿತ್ ಶಾ ಅವರು ಸಾಕ್ ಬಿಡಿ ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾರೆ. ಅಮಿತ್ ಶಾ ಹಿಂದೆಯೇ ಬುಲ್ಡೋಸರ್ ಬಾಬಾ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಕೂಡ ಅಮಿತ್ ಶಾ ಅವರ ಜೊತೆ ಇರೋದು ಕಾಣಬಹುದು. ಹನ್ನೆರಡು ಸಲ ಅಮಿತ್ ಶಾ ಅವರ ತಲೆಯ ಮೇಲೆ ಅರ್ಚಕರು ಪವಿತ್ರ ದಂಡದ ಮೂಲಕ ನಿವಾಳಿಸೋ ದೃಶ್ಯವನ್ನ ಕಾಣಬಹುದು. ಅಸಲಿಗೆ ಅದು ತಲೆಗೆ ಹೊಡೆದಂತೆ ಕಾಣುತ್ತೆ, ಆದ್ರೆ ದೃಷ್ಟಿ ತೆಗೆಯೋ ಕ್ರಮದಲ್ಲೇ ತಲೆಯ ಮೇಲೆ ನಿವಾಳಿಸೋ ದೃಶ್ಯ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ.